ಹೂವಿನಲ್ಲಿ ಗಂಧವಿರುವಂತೆ ಶಿವನ ಆವಾಸ ವಿಶ್ವದೊಳಗಂತೆ.
ಹೂವಿನಲ್ಲಿ ಗಂಧವಿರುವಂತೆ ಶಿವನ ಆವಾಸ ವಿಶ್ವದೊಳಗಂತೆ.
ಎಲ್ಲ ಠಾವಿನಲ್ಲಿ ತುಂಬಿರುವ ಚಿನ್ಮಯ ಚಿದಾನಂದ ಭಾವಕ್ಕೆ ಸೆರೆಯಾಗಿ ಕಾಣಿಸುವನಂತೆ. ಶಿವನಲ್ಲಿ ಶರಣಾಗಿರಣ್ಣ, ನಿನ್ನ ಭವದ ಕೋಟಲೆಯನ್ನ ಪರಿಹರಿಪನಣ್ಣ, ಶಿವನಲ್ಲಿ ಶರಣಾಗಿರಣ್ಣ. ಹುಟ್ಟುತ್ತ ಹೊತ್ತು ತರಲಿಲ್ಲ, ಮತ್ತೆ ಸತ್ತಾಗ ಕೊಂಡು ಹೋಗೊಲ್ಲ.
ಹುಟ್ಟುತ್ತ ಹೊತ್ತು ತರಲಿಲ್ಲ, ಮತ್ತೆ ಸತ್ತಾಗ ಕೊಂಡು ಹೋಗಲ್ಲ.
ನಡುವೆ ಎತ್ತಣಿಂದಲ ಬಂದ ಹೊನ್ನು ಮಣ್ಣಿಗಾಗಿ ಕಿತ್ತಾಡಿ ಹುಚ್ಚಾಗಿ ಒದ್ದಾಡುವೆಲ್ಲ. ಶಿವನಲ್ಲಿ ಶರಣಾಗಿರಣ್ಣ, ನಿನ್ನ ಭವದ ಕೋಟಲೆಯನ್ನ ಪರಿಹರಿಪನಣ್ಣ, ಶಿವನಲ್ಲಿ ಶರಣಾಗಿರಣ್ಣ. ಮನವೆಂಬ ಮರ್ಕಟವು ನಿನ್ನ, ಮನವೆಂಬ ಮರ್ಕಟವು ನಿನ್ನ ಹಿಡಿದು ಕುಣಿಸುತ್ತಲಿರುವುದಲ್ಲಣ್ಣ.
ಮನವೆಂಬ ಮರ್ಕಟವು ನಿನ್ನ ಹಿಡಿದು ಕುಣಿಸುತ್ತಲಿರುವುದಲ್ಲಣ್ಣ.
ಅದನ್ನು ನೆನೆಹೆಂಬ ಹಗ್ಗದಲ್ಲಿ ಕಟ್ಟಿಸಿವ ಗೊಪ್ಪಿಸಿ ಅನುಪಮಾನಂದಕ್ಕೆ ದೊರೆಯಾಗಿರಣ್ಣ. ಶಿವನಲ್ಲಿ ಶರಣಾಗಿರಣ್ಣ, ನಿನ್ನ ಭವದ ಕೋಟಲೆಯನ್ನ
ಋಷಿವರ್ಯರೇ,
ಹೇಳಿ.
ಪರಿಹರಿಪನಣ್ಣ.
ಇದು ಅಸುರರ ನಗರವಲ್ಲವೇ? ಇಲ್ಲಿ ಶಿವಭಕ್ತಿ ತುಂಬಿದೆ ಎಂದು ಕೇಳಿ ನೋಡಲು ಬಂದೆ. ಆದರೆ ಋಷಿವರ್ಯರೆಲ್ಲ ಇಲ್ಲೇ ವಾಸಿಸಲು ಬಂದಂತೆ ತೋರುತ್ತಿದೆ. ಅಸುರ ಕುಲದವರಲ್ಲೂ ಈ ಪರಿ ಶಿವಭಕ್ತಿ ಇದೆ ಎಂದು ನೋಡಿ ಆಶ್ಚರ್ಯವೆನಿಸುತ್ತಿದೆ.
ಹೌದು, ಇಲ್ಲಿ ಎಲ್ಲ ಶಿವಭಕ್ತರಿಗೂ ಸ್ಥಾನವಿದೆ. ಇದು ಅಸುರ ಸಾಮ್ರಾಜ್ಯ ಎನ್ನುವುದಕ್ಕಿಂತಲೂ ಶಿವಭಕ್ತರ ಸ್ಥಳ ಎನ್ನಬಹುದು.
ಚಿನ್ಮಯ ಚಿದಾನಂದ ಭಾವಕ್ಕೆ ಸೆರೆಯಾಗಿ ಕಾಣಿಸುವನಂತೆ. ಶಿವನಲ್ಲಿ ಶರಣಾಗಿರಣ್ಣ, ನಿನ್ನ ಭವದ ಕೋಟಲೆಯನ್ನ
ಅಸುರ ಕುಲದ ಮೂವರು ರಾಜರು ಈ ರೀತಿಯಲ್ಲಿ ನಗರ ನಿರ್ಮಾಣ ಮಾಡಿರುವುದು, ಅಪಾರ ಭಕ್ತಿಯನ್ನು ಹೊಂದಿರುವುದು ಬಹಳ ಸಂತೋಷಕರ ವಿಚಾರ. ಜಗತ್ತು ಒಳ್ಳೆಯ ದಿಕ್ಕಿನೆಡೆಗೆ ಸಾಗುತ್ತಿದೆ ಎನ್ನುವುದಕ್ಕೆ ಇವರೇ ಉತ್ತಮ ನಿದರ್ಶನ. ಹರಹರ ಮಹಾದೇವ, ಹರಹರ ಮಹಾದೇವ.
ಮತ್ತೆ ಸತ್ತಾಗ ಕೊಂಡು ಹೋಗಲ್ಲ.
ನಡುವೆ ಎತ್ತಣಿಂದ.
ಪ್ರಭು ಪ್ರಭು. ನಾರಾಯಣ ನಾರಾಯಣ. ಇದೇನು ಸ್ವಾಮಿ ಈ ಅವತಾರ?
ನಾನೀಗ ಅರಿಹಂತ ನಾರದರೆ. ಇದು ನನ್ನ ಹೊಸ ವೇಷ. ನಾನು ಅನುಸರಿಸುವುದು ನನ್ನದೇ ಹೊಸ ಸಿದ್ಧಾಂತ.
ಅರಿಹಂತ ಎಂದರೆ ವೈರಿಗಳ ಸಂಹಾರ ಮಾಡುವವ. ಆಹಾ, ಈ ಕಾರ್ಯಕ್ಕೆ ಸರಿಯಾಗಿ ಹೊಂದುವ ಹೆಸರು, ಹೊಂದುವ ವೇಷ. ಆದರೆ ಈ ರೂಪದಲ್ಲಿ ಏನೇನು ಮಾಡುವ ಯೋಜನೆ ಇದೆ ಪ್ರಭು?
ನಾನೀಗ ತ್ರಿಪುರಾಸುರರನ್ನು ಪರೀಕ್ಷಿಸಬಹುದು ಅಷ್ಟೆ. ಈಗಾಗಲೇ ಇರುವ ಭಾವನೆಯನ್ನು ಹೊರಗೆಳೆಯಬಹುದೇ ವಿನಃ ಇಲ್ಲದ ಭಾವನೆಗಳನ್ನು ಅವರಲ್ಲಿ ತುಂಬುವಂತಿಲ್ಲ. ಅದು ಅಧರ್ಮವಾಗುತ್ತದೆ. ಹಾಗಾಗಿ ನನ್ನ ಮೊದಲನೆಯ ಹೆಜ್ಜೆ ಅವರ ಅಂತಸ್ತತ್ವದ ಪರೀಕ್ಷೆ. ನನ್ನದೇ ಹೊಸ ಧರ್ಮವನ್ನು ಅವರೆಷ್ಟು ನಂಬುತ್ತಾರೆ, ಬೆಂಬಲಿಸುತ್ತಾರೆ ಎನ್ನುವ ಪರೀಕ್ಷೆ.
ಅರ್ಥವಾಯಿತು ಪ್ರಭು. ನ್ಯಾಯವಾದ ಮಾರ್ಗದಲ್ಲಿ ನಡೆದು ಅವರ ನಿಜವಾದ ವ್ಯಕ್ತಿತ್ವವನ್ನು ಹೊರಗೆಳೆಯುತ್ತೀರಿ. ಶಿವಭಕ್ತರ ಭಕ್ತಿಯ ಆಳವನ್ನು ಅಳೆಯುತ್ತೀರಿ ಅಲ್ಲವೇ? ನಾರಾಯಣ ನಾರಾಯಣ. ಕಾಲ ಕಾಲಕ್ಕೆ ಅಸುರರನ್ನು ನಿಯಂತ್ರಣದಲ್ಲಿಡಲು ಸಾಧ್ಯವಾಗಿದ್ದು ನಿಮ್ಮಿಂದ ಮಾತ್ರ. ಮೋಹಿನಿಯಾಗಿ ಹೋಗಿ ಅಮೃತ ಪಾನವನ್ನು ತಡೆದಿರಿ. ಈಗ ಅರಿಹಂತನಾಗಿ ಹೋಗಿ ಕಪಟ ಭಕ್ತಿಯನ್ನು ಅಂತ್ಯಗೊಳಿಸುತ್ತಿದ್ದೀರಿ. ನಿಮ್ಮ ಲೀಲೆಯೇ ಅದ್ಭುತ ದೇವ.
ಜಗತ್ತಿನ ಒಳಿತಿಗಾಗಿ ಅವತಾರ ಎತ್ತಲೇಬೇಕಲ್ಲ ನಾರದರೆ. ಶಿವಪಾರ್ವತಿಯರ ಮನಸ್ತಾಪ ದೂರವಾಗಬೇಕೆಂದರೆ ಅರಿಹಂತನಾಗದೆ ಅನ್ಯ ಮಾರ್ಗವಿಲ್ಲ.
ಅರೆ, ಉತ್ತರವನ್ನೇ ಕೊಡದೆ ಹೀಗೇಕೆ ಹೊರಟೆ ಪಾರ್ವತಿ? ಕೋಪವೇ?
ತಂದೆ, ನಾವಿಬ್ಬರು ವಿಹಾರಕ್ಕೆ ಸಿದ್ಧ. ಮತ್ತೆ ನಂದಿಯ ಬಳಿ ಮಾತನಾಡಿ ಒಂದಿಷ್ಟು ಸಿಹಿ ತೆಗೆದಿಟ್ಟುಕೊಂಡಿದ್ದೇನೆ. ನಿಮಗೆ ಮಾರ್ಗದಲ್ಲಿ ಹಸಿವಾದರೆ ತಿನ್ನಲು ಕೊಡುತ್ತೇನೆ.
ನಾನು ಸಿದ್ಧ, ಆದರೆ ನಿಮ್ಮ ಮಾತೆಯೇ ಏಕೋ ಬರುವ ಮನಸ್ಸು ಮಾಡುತ್ತಿಲ್ಲ. ಒಮ್ಮೆ ನೀವೇ ಕೇಳಿ ನೋಡಿ.
ಮಾತೆ, ನಿಮಗೂ ವಿಹಾರವೆಂದರೆ ಬಹಳ ಪ್ರೀತಿಯಲ್ಲವೇ? ನೀವೇಕೆ ಬರುವುದಿಲ್ಲ?
ಕಂದ, ಇದು ವಿಹಾರಕ್ಕೆ ಹೋಗುವ ಸಮಯವಲ್ಲ. ಅಲ್ಲದೆ ನನಗೆ ಬಹಳಷ್ಟು ಕೆಲಸಗಳಿವೆ. ನಿಮ್ಮಿಬ್ಬರಿಗೂ ಮನಸ್ಸಾಗಿದ್ದರೆ ನಿಮ್ಮ ತಂದೆಯ ಜೊತೆ ಹೋಗಿ ಬನ್ನಿ. ನಾನು ನಿಮ್ಮನ್ನು ಸಂಜೆ ಮತ್ತೆ ಕರೆದೊಯ್ಯುತ್ತೇನೆ, ಸರಿಯೇ?
ಮಾತೆ, ನೀವು ಬಂದರಷ್ಟೇ ವಿಹಾರಕ್ಕೊಂದು ಮೆರುಗು. ಮಾತೆ, ನಿಮ್ಮ ಕತೆಗಳನ್ನು ಕೇಳುತ್ತಾ, ಕೈಲಾಸದ ಕಾಡಿನ ಪ್ರಾಣಿಗಳೊಂದಿಗೆ ಮಾತನಾಡುತ್ತಾ, ತಂದೆಯ ಸಾಹಸ ಕತೆಗಳನ್ನು ಕೇಳುತ್ತಾ ವಿಹರಿಸುವುದೇ ಆನಂದ. ನೀವೇ ಬರುವುದಿಲ್ಲ ಎಂದರೆ ಹೇಗೆ ಮಾತೆ?
ಸರಿಯಾದ ಮಾತು ಕುಮಾರ. ಬಾ ಪಾರ್ವತಿ, ಬೇಗ ಹಿಂದಿರುಗೋಣ. ನಿನ್ನ ಕೆಲಸಗಳನ್ನು ನಂತರವೂ ಮಾಡಬಹುದಲ್ಲ.
ಅದು ಸಾಧ್ಯವಿಲ್ಲವೆಂದು ನಿನ್ನ ತಂದೆಗೆ ಹೇಳು ಗಣೇಶ. ಯಾವ ಕಾರ್ಯಗಳು ಎಂದಿಗೆ ಪೂರ್ಣವಾಗಬೇಕೋ ಆಗಲೇ ಆಗಬೇಕು. ಮುಂದಕ್ಕೆ ದೂಡಿದಷ್ಟು ಅನಾಹುತಗಳೇ ಹೆಚ್ಚು ಎಂದು ನೀನು ಹೇಳು.
ಮಾತೆ, ಈಗಲೇ ಎಲ್ಲವನ್ನು ಪೂರ್ಣಗೊಳಿಸಬೇಕಂತೆ ತಂದೆ.
ನಿಮ್ಮ ಮಾತೆ ಯಾವ ಕಾರ್ಯದ ಕುರಿತು ಹೇಳುತ್ತಿದ್ದಾಳೆ ಎಂದು ನನಗೂ ಅರ್ಥವಾಯಿತೆಂದು ಹೇಳು ಗಣೇಶ.
ಮಾತೆ, ನಿಮ್ಮ ಕಾರ್ಯವೇನೆಂದು ತಂದೆಗೆ ಅರ್ಥವಾಯಿತಂತೆ.
ಅರ್ಥವಾದ ಮೇಲೂ ಸುಮ್ಮನೆ ಏಕಿರುವುದೆಂದು ಕೇಳು ಗಣೇಶ. ಈ ಕಾರ್ಯದಲ್ಲಿ ಅವರ ಪಾತ್ರವು ಬಹಳ ಮುಖ್ಯವೆಂದು ಅವರಿಗೆ ಅರಿವಾಗಲಿಲ್ಲವೇ?
ಅರಿವಾಗಲಿಲ್ಲವೇ ತಂದೆ?
ಗಣೇಶ, ನೀನು ಸುಮ್ಮನಿರು. ನಾನೇ ನಿನ್ನನ್ನು ವಿಹಾರಕ್ಕೆ ಕರೆದೊಯ್ಯುತ್ತೇನೆ. ಮಾತೆಗೂ ತಂದೆಗೂ ಬೇರೆ ಕೆಲಸವಿದೆ, ಬಾ.
ಇಲ್ಲ ಅಣ್ಣ, ನಾವು ಹೋಗುವುದು ಬೇಡ. ಮಾತೆ, ತಂದೆಗೆ ಏನು ಹೇಳಲಿ? ಈ ಆಟ ಬಹಳ ಚೆನ್ನಾಗಿದೆ. ತಂದೆ, ನೀವು ಮಾತೆಗೆ ಏನು ಹೇಳಬೇಕೋ ಅದನ್ನು ಅಣ್ಣನಿಗೆ ಹೇಳಿ. ಮಾತೆ, ನೀವು ನನಗೆ ಹೇಳಿ. ಅಣ್ಣ ಬಾ.
ಗಣೇಶ, ಈ ಆಟದಲ್ಲಿ ಏನು ಸ್ವಾರಸ್ಯವಿಲ್ಲ. ನಾನು ನಿನಗೊಂದು ಹೊಸ ಆಟವನ್ನು ಕಲಿಸಿಕೊಡುತ್ತೇನೆ. ಗಣಗಳನ್ನು ಸೇರಿಸಿಕೊಂಡು ಆಟವಾಡಿದರೆ ಬಹಳ ಸ್ವಾರಸ್ಯವಿರುತ್ತದೆ. ನನ್ನೊಂದಿಗೆ ಬಾ. ತಂದೆ, ಹೇಗೂ ಈ ವಿಹಾರದ ಯೋಜನೆ ನಮಗೆ ಫಲ ಕೊಡಲಿಲ್ಲ. ನೀವು ನಮ್ಮೊಂದಿಗೆ ಬನ್ನಿ.
ತಂದೆ, ನಾನು ಸ್ವಲ್ಪ ಹೊತ್ತು ಇಲ್ಲೇ ನಿಮ್ಮೊಂದಿಗೆ ಇರಬಹುದೇ?
ತಂದೆಯ ಜೊತೆಗಿರಲು ಅನುಮತಿ ಕೇಳಬೇಕೆ ಕುಮಾರ?
ತ್ರಿಪುರಾಸುರರ ಯೋಚನೆ ನಿಮ್ಮ ಮನಸ್ಸಿಗೆ ಭಾರವಾಗುತ್ತಿದೆ ಅಲ್ಲವೇ ತಂದೆ?
ಭಾರವೆನ್ನುವುದು ಸರಿಯಲ್ಲವೇನು, ಆದರೆ ಗೊಂದಲ ಸೃಷ್ಟಿಸಿದೆ. ಭಕ್ತರ ರಕ್ಷಣೆಯ ಹೊಣೆ ಹೊತ್ತವನು ನಾನು. ಈಗ ಆ ರಕ್ಷಣೆಯೇ ನಿನ್ನ ಮಾತೆಯ ಮನಸ್ಸಿಗೆ ನೋವುಂಟು ಮಾಡಿದೆ. ತಾಯಿಯಾಗಿ ಅವಳು ನಿನ್ನ ಬಗ್ಗೆ ಯೋಚಿಸುತ್ತಿದ್ದಾಳೆ, ಅದು ತಪ್ಪಲ್ಲ. ತ್ರಿಪುರಾಸುರರಿಂದ ಯಾರಿಗೂ ಅನ್ಯಾಯವಾಗಿಲ್ಲ. ಅಧರ್ಮದ ದಾರಿಯಲ್ಲಿ ಅವರು ಹೆಜ್ಜೆ ಇಡುತ್ತಿಲ್ಲ. ಆದರೆ ನಿನ್ನ ಮೇಲೆ ಅವರಿಗಿರುವ ದ್ವೇಷ ಪಾರ್ವತಿಯ ಆತಂಕಕ್ಕೆ ಕಾರಣವಾಗುತ್ತಿದೆ.
ನಾನು ಈ ಕುರಿತು ಯೋಚಿಸಿದ್ದೇನೆ ತಂದೆ. ಅವರು ಅಸುರರು. ಇತಿಹಾಸದಲ್ಲಿ ಅಸುರರಿಂದ ನ್ಯಾಯಕ್ಕಿಂತ ಅನ್ಯಾಯವಾಗಿರುವುದೇ ಹೆಚ್ಚು, ಧರ್ಮಕ್ಕಿಂತ ಅಧರ್ಮದ ದಾರಿಯಲ್ಲೇ ನಡೆದಿದ್ದು ಹೆಚ್ಚು. ಮಾತೆಯ ಈ ತರ್ಕವನ್ನು ನಾನು ಒಪ್ಪುತ್ತೇನೆ. ಆದರೂ ಮುಂದೇನಾಗುವುದೋ ಎನ್ನುವ ಭಯದಿಂದ ನಿಮ್ಮ ಭಕ್ತರಿಗೆ ತೊಂದರೆಯಾಗುವುದನ್ನು ನಾನು ಒಪ್ಪುವುದಿಲ್ಲ. ಮುಂದೆ ಬರುವುದನ್ನು ಮುಂದೆ ನೋಡಿಕೊಳ್ಳೋಣ. ಈಗ ಅವರು ನಿಮ್ಮ ಭಕ್ತರಾಗಿಯೇ ಇರಲಿ.
ಕುಮಾರ, ನಿನ್ನ ಯೋಚನೆಗಳಲ್ಲಿರುವ ಪ್ರೌಢಿಮೆಯನ್ನು ನೋಡಿ ನನಗೆ ಹೆಮ್ಮೆ ಆಗುತ್ತಿದೆ.
ತಂದೆ, ಅಸುರರ ದ್ವೇಷಕ್ಕೆ ಕಾರಣನಾದ ನಾನೇ ಅವರಿಗೆ ನಿಮ್ಮ ಮೇಲಿರುವ ಭಕ್ತಿಯನ್ನು ಗೌರವಿಸುತ್ತಿದ್ದೇನೆ. ಧರ್ಮವೆಂದರೆ ಸುಲಭವಾದ ಮಾರ್ಗದಲ್ಲಿ ನಡೆಯುವುದಲ್ಲ, ಸರಿಯಾದ ಮಾರ್ಗದಲ್ಲಿ ನಡೆಯುವುದೆಂದು ನೀವೇ ಹೇಳಿದ್ದೀರಿ. ನಾನು ಅದನ್ನೇ ಪಾಲಿಸುತ್ತಿದ್ದೇನೆ ತಂದೆ. ಅವರು ಭಕ್ತಿ ಮಾರ್ಗದಿಂದ ಭ್ರಷ್ಟರಾದರೆ ಅವರನ್ನು ಶಿಕ್ಷಿಸುವ ಅಧಿಕಾರ ನಿಮಗಂತೂ ಇದ್ದೇ ಇದೆ.
ಧರ್ಮ ನ್ಯಾಯಗಳ ಕುರಿತು ಸಾಕಷ್ಟು ಅರಿತಿರುವೆ ಮಗು. ನಿನ್ನ ಮಾತುಗಳನ್ನು ಕೇಳಿದ ಮೇಲೆ ನನ್ನ ಗೊಂದಲ ಕಡಿಮೆಯಾಗಿದೆ. ನಾನು ಪತಿಯಾಗಿ ಅವಳ ಆತಂಕವನ್ನು ಅರಿಯಬೇಕಾಗಿದೆ. ತ್ರಿಪುರಾಸುರರೇನಾದರೂ ಧರ್ಮಭ್ರಷ್ಟರಾದರೆ ನನ್ನ ಕೃಪೆಗೆ ಅವರು ಪಾತ್ರರಾಗುವುದಿಲ್ಲ. ಭಕ್ತರೆಂಬ ಕಾರಣಕ್ಕೆ ಕುರುಡಾಗಿ ಅವರನ್ನು ಬೆಂಬಲಿಸುವುದೂ ಇಲ್ಲ. ಇದನ್ನು ನಿನ್ನ ಮಾತೆಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು ಅಷ್ಟೇ.
ತಂದೆ, ಸಮಯ ಕೊಟ್ಟು ನನ್ನ ಮಾತನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ನಾನಿನ್ನು ಬರುತ್ತೇನೆ ತಂದೆ.
ಮಹೇಶಂ ಸುರೇಶಂ ಸುರಾರಾರ್ತಿನಾಶಂ ವಿಭುಂ ವಿಶ್ವನಾಥಂ ವಿಭೂತ್ಯಂಗಭೂಷಂ.
ಆದರೆ ನಾನು ಯೋಚಿಸುವುದು ಅಪಾಯ ಎದುರಾದಾಗ ಮಾತ್ರ. ಅಲ್ಲಿಯವರೆಗೆ ನನ್ನ ಮನಸ್ಸಿನಲ್ಲಿ ಆತಂಕಕ್ಕೆ ಸ್ಥಳವಿಲ್ಲ. ಇಲ್ಲಿ ನೋಡು. ಇದು ಕೇವಲ ಢಮರುಗದ ಸದ್ದಲ್ಲ ಪಾರ್ವತಿ, ಇದು ಜಗತ್ತಿನ ಹೃದಯ ಬಡಿತ. ಪ್ರತಿ ಬಡಿತವು ಪ್ರತಿಯೊಂದು ಜೀವರಾಶಿಯ ಅಸ್ತಿತ್ವದ ಗುರುತು. ಒಳ್ಳೆಯದನ್ನು ಉಳಿಸುವುದು, ರಕ್ಷಿಸುವುದು, ಕೆಟ್ಟದ್ದನ್ನು ಲಯಗೊಳಿಸುವುದು ನನ್ನ ಕರ್ತವ್ಯ. ಅವರು ಕೆಟ್ಟ ಕೆಲಸವನ್ನು ಮಾಡಬಹುದು ಎಂಬ ಅನುಮಾನದಿಂದ ನಾನು ತಪ್ಪು ಹೆಜ್ಜೆಯನ್ನು ಇಡುವಂತಿಲ್ಲ. ಧರ್ಮದ ದಾರಿಯಿಂದ ಅವರು ವಿಮುಖರಾದರೆ ಅವರನ್ನು ನಾನು ರಕ್ಷಿಸುವುದಿಲ್ಲ. ನನ್ನ ಭಕ್ತಿಯಿಂದ ವಿಮುಖರಾಗುವುದು ಅಪರಾಧವಲ್ಲ. ನನ್ನ ಭಕ್ತರನ್ನು ಕಾಯುವಂತೆಯೇ ನನ್ನ ಭಕ್ತರಲ್ಲದವರನ್ನೂ ನಾನು ಕಾಯಬೇಕು. ಅವರ ಮನಸ್ಸು ಶುದ್ಧವಾಗಿದ್ದರೆ ಸಾಕು, ನಾನು ಕುಮಾರನನ್ನು ರಕ್ಷಿಸುತ್ತೇನೆ. ಆದರೆ ಅಪಾಯವಿದೆ ಎಂದು ನಿಶ್ಚಯವಾಗಿ ತಿಳಿದರೆ ಮಾತ್ರ.
ಪುತ್ರ ಪ್ರೇಮದಿಂದ ನನ್ನ ಯೋಚನೆಗೆ ಮಸುಕು ಕವಿದಿತ್ತು. ಇಷ್ಟು ಚಿಕ್ಕ ವಿಚಾರವು ನನಗೆ ತಿಳಿಯದೆ ಹೋಯಿತಲ್ಲ. ಕುಮಾರನಿಗೆ ಅವರಿಂದ ಅಪಾಯವಾಗುತ್ತದೆ ಎಂದರೆ ಅವರು ಧರ್ಮದ ಹಾದಿಯನ್ನು ತೊರೆದಿದ್ದಾರೆ ಎಂದು ಅರ್ಥ ಅಲ್ಲವೇ ಸ್ವಾಮಿ? ಆಗ ನೀವು ಅವರ ರಕ್ಷಣೆ ಮಾಡುವುದಿಲ್ಲ, ಬದಲಿಗೆ ನಮ್ಮ ಪುತ್ರನ ರಕ್ಷಣೆ ಮಾಡುತ್ತೀರಿ. ನಿಮ್ಮ ಮತ್ತು ನನ್ನ ಕರ್ತವ್ಯದ ರೂಪ ಬೇರೆ ಎನ್ನುವುದನ್ನು ಮರೆತೆ. ನನ್ನಂತೆಯೇ ನೀವು ನಡೆದುಕೊಳ್ಳಬೇಕು, ಯೋಚಿಸಬೇಕು ಎಂದು ಭಾವಿಸಿದೆ. ನನ್ನನ್ನು ಕ್ಷಮಿಸಿ ಸ್ವಾಮಿ.
ನಮ್ಮಿಬ್ಬರ ಮಧ್ಯೆ ಕ್ಷಮೆಯ ಮಾತೇಕೆ ಪಾರ್ವತಿ? ಪುತ್ರವಾತ್ಸಲ್ಯ ನಿನ್ನಲ್ಲಿ ಭಯ ಹುಟ್ಟಿಸಿತು, ಭಕ್ತಿ ನನ್ನಲ್ಲಿ ಹೊಣೆಗಾರಿಕೆಯ ಭಾವ ಹುಟ್ಟಿಸಿತು. ಎರಡು ವಿರುದ್ಧ ಭಾವಗಳು ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಹುಟ್ಟಿಸಿದವು ಅಷ್ಟೇ. ಆದರೆ ನಿತ್ಯ ಸತ್ಯ ಒಂದೇ ಪಾರ್ವತಿ, ನಾನು ನೀನು ಬೇರೆಯಲ್ಲ ಎಂಬುದು.
ಅರ್ಧನಾರೀಶ್ವರರಾದ ದೇವರು ನಾವು.
ನಿಲ್ಲಣ್ಣ.
ಬಾ ಗಣೇಶ, ಬಾ.
ವಿಶ್ವಕರ್ಮರೇ, ತ್ರಿಪುರಗಳ ಬಗ್ಗೆ ನಿಮಗೀಗಾಗಲೇ ತಿಳಿದಿದೆ. ಆ ನಗರಗಳ ನಿರ್ಮಾಣ ಅಸುರ ಶಿಲ್ಪಿ ಮಯನಿಂದಾಗಿದೆ. ಒಬ್ಬ ಶಿಲ್ಪಿಯ ಸಾಮರ್ಥ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿರುವುದು ಇನ್ನೊಬ್ಬ ಶಿಲ್ಪಿಗೆ ಮಾತ್ರ. ಅದರ ರಚನೆ ಹೇಗಿದೆ ಎಂದು ನಿಮ್ಮಿಂದ ಮಾಹಿತಿ ಪಡೆಯಬೇಕಾಗಿದೆ.
ಹೇಳುತ್ತೇನೆ ಮಹಾದೇವ. ಅದಕ್ಕೂ ಮೊದಲು ನೀವೆಲ್ಲರೂ ತಿಳಿದುಕೊಂಡಿದ್ದೇನೋ ಅದನ್ನು ಹೇಳಲು ಸಾಧ್ಯವೇ?
ನಿರ್ಮಾಣಕ್ಕೆ ಶ್ರೇಷ್ಠ ವಸ್ತುಗಳನ್ನು ಉಪಯೋಗಿಸಲಾಗಿದೆ. ಸ್ವರ್ಣ, ಬೆಳ್ಳಿ ಮತ್ತು ಕಬ್ಬಿಣದಿಂದ ನಿರ್ಮಾಣವಾದ ನಗರಗಳು. ಜೊತೆಗೆ ಈ ನಗರಗಳನ್ನು ಅಭೇದ್ಯವಾಗಿಸಿರುವುದು ಬ್ರಹ್ಮದೇವನ ವರ. 1000 ವರ್ಷಕ್ಕೊಮ್ಮೆ ಪುಷ್ಯ ನಕ್ಷತ್ರ ಚಂದಿರನನ್ನು ಸೇರುವ ದಿನ ಮೂರು ನಗರಗಳು ಒಂದೇ ಕಕ್ಷೆಯಲ್ಲಿ ಬಂದು ನಿಲ್ಲುತ್ತವೆ. ಆಗ ವಿಶೇಷ ರಥದಲ್ಲಿ ಕೂತು ವಿಶೇಷ ಸ್ಥಳದಲ್ಲಿ ನಿಂತು ವೀರನೊಬ್ಬ ಬಾಣ ಪ್ರಯೋಗ ಮಾಡಿ ಈ ನಗರಗಳನ್ನು ನಾಶ ಮಾಡಬಹುದು. ಇಷ್ಟು ನನಗೆ ತಿಳಿದಿರುವ ವಿಚಾರಗಳು ದೇವಶಿಲ್ಪಿ.
ಇಲ್ಲಿ ನಮಗೆ ಎದುರಾಗುವ ಸಮಸ್ಯೆಗಳೇನು? ಆ ಸಮಸ್ಯೆಗಳನ್ನು ಹೇಗೆ ಪರಿಹರಿಸಿಕೊಳ್ಳುವುದು? ಇದನ್ನೆಲ್ಲ ನೀವೇ ಯೋಚಿಸಿ ಹೇಳಬೇಕು ವಿಶ್ವಕರ್ಮರೇ.
ಮಾತೆ, ಮಯ ಇಂತಹ ನಗರಗಳನ್ನು ನಿರ್ಮಿಸಿದ್ದಾನೆಂದಾಗಲೇ ಅದರ ಬಗ್ಗೆ ಅಧ್ಯಯನ ಆರಂಭಿಸಿದೆ. ಈ ನಗರಗಳನ್ನು ಭೇದಿಸಲು ಒಂದು ಪರಿಹಾರವಿರುವುದು ಸತ್ಯವೇ. ಆದರೂ ಇದು ಬಹಳ ಎಚ್ಚರಿಕೆಯಿಂದ ಮಾಡಬೇಕಾದ ಕೆಲಸ. ಸ್ವಲ್ಪ ವ್ಯತ್ಯಾಸವಾದರೂ ಇಡೀ ಜಗತ್ತೇ ನಾಶವಾಗಬಹುದು. ಈ ಮೂರೂ ನಗರಗಳನ್ನು ಒಟ್ಟಿಗೆ ಭೇದಿಸಲು ಅಪರಿಮಿತ ಶಕ್ತಿಯನ್ನು ವ್ಯಯಿಸಬೇಕಾಗುತ್ತದೆ. ನಗರಗಳನ್ನು ಭೇದಿಸಲು ಸಾಧ್ಯವಾಗದಿದ್ದರೆ ಆ ಶಕ್ತಿಯ ದಿಕ್ಕು ಬದಲಾಗುತ್ತದೆ. ಅದು ಈ ಬ್ರಹ್ಮಾಂಡವನ್ನೇ ನಾಶ ಮಾಡಬಹುದು. ಈ ಎಲ್ಲ ಸಾಧ್ಯತೆಗಳನ್ನು ಕುರಿತು ಯೋಚಿಸಬೇಕಾಗುತ್ತದೆ.
ಅಲ್ಲಿ ಏನಾಗುತ್ತಿದೆ ಅಣ್ಣ? ನೀನು ಅಲ್ಲಿಗೆ ಹೋಗಬೇಕೇ?
ಅಲ್ಲಿ ದೊಡ್ಡವರೆಲ್ಲ ಸೇರಿ ಯಾವುದೋ ಗಂಭೀರ ವಿಷಯವನ್ನು ಚರ್ಚೆ ಮಾಡುತ್ತಿರಬೇಕು ಅಲ್ಲವೇ?
ಹೌದು ಗಣೇಶ, ನಾವೀಗ ಅಲ್ಲಿಗೆ ಹೋಗುವಂತಿಲ್ಲ. ನೀನಿನ್ನೂ ಚಿಕ್ಕವನು, ನಾನು ನಿನ್ನ ಜೊತೆ ಇರಲೇಬೇಕೆಂದು ಮಾತೆ ಆದೇಶಿಸಿದ್ದಾರೆ. ಆದರೆ ಇದೆಲ್ಲ ನಡೆಯುತ್ತಿರುವುದಕ್ಕೆ ಮೂಲ ಕಾರಣ ನಾನೇ ಎನ್ನುವುದು ಸ್ವಲ್ಪ ನೋವಿನ ವಿಚಾರವಷ್ಟೆ.
ಏನು, ನೀನು ಕಾರಣವೇ? ಅದೇಗೆ ಅಣ್ಣ?
ಇಲ್ಲ, ಹಾಗೇನಿಲ್ಲ. ನೀನು ಸ್ವಲ್ಪ ದೊಡ್ಡವನಾದ ಮೇಲೆ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಈಗ ಬಾ, ನಿನಗೆ ಹಸಿವಾಗುತ್ತದೆ ಎಂದೇ ಅಲ್ಲ, ತಿನ್ನಲು ಏನಿದೆ ಎಂದು ನೋಡೋಣ ಬಾ.